ಬಗ್ಗೆ ಟೂರ್ ಪ್ರೋಗ್ರಾಮ್ ಈಗಾಗಲೇ ಫಿಕ್ಸ್ ಆಗಿದೆ. ಮುಂದಿನ ಹದಿನಾಲ್ಕು ದಿನಗಳ ಕಾಲ ನಿರಂತರವಾಗಿ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಈಗಾಗಲೇ ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸಿ ಎನ್ ಮಂಜಣ್ಣ ಅವರು ಈಗಾಗಲೇ ಟೂರ್ ಪ್ಲಾನ್ ಫಿಕ್ಸ್ ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ಚನ್ನಪಟ್ಟಣ ತಾಲೂಕಿಗೆ ಭೇಟಿ ಕೊಡ್ತಾ ಇದ್ದಾರೆ. ಸುಮಾರು ಒಂದು ಮೂವತ್ತು ಹಳ್ಳಿಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು, ಜೊತೆಯಲ್ಲಿ ಟೌನ್ ಭಾಗದಲ್ಲೂ ಕೂಡ ಒಂದು ನಾಲ್ಕೈದು ಪಾಯಿಂಟ್ಗಳಲ್ಲಿ ನಿಂತು ಸಂಜೆ ಬಹುಶಃ ರಾತ್ರಿ ಒಂದು ಒಂಬತ್ತು ಹತ್ತು ಗಂಟೆವರೆಗೂ ಈ ಒಂದು ಪ್ರಚಾರವನ್ನು ಕೈಗೊಳ್ತಾರೆ.
ಒಂದು ಹೊಸ ಹುರುಪು ಕಾಣಿಸ್ತಾ ಇದೆ ಸರ್ ನಿಮ್ಮ ಕಾರ್ಯಕರ್ತರಲ್ಲಿ ಈಗ.
ಇದೇನು ಹೊಸ ಹುರುಪು ಏನು ಹೊಸದೇನಲ್ಲ. ಮಂಜಣ್ಣ ಅವರು ಯಾವಾಗ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಅಂತಕ್ಕಂಥದ್ದು ಅಧಿಕೃತವಾಗಿ ಡಿಕ್ಲೇರ್ ಆಗಿದ್ದಿಂದನೂ ಈ ಹುರುಪು ಪ್ರತಿನಿತ್ಯ ಜಾಸ್ತಿ ಆಗ್ತಾಯಿದೆ ಹೊರತುಪಡಿಸಿ ಕಮ್ಮಿ ಆಗ್ತಾ ಇಲ್ಲ. ಪಕ್ಷಾತೀತವಾಗಿ ಇವತ್ತು ಮಂಜಣ್ಣ ಅವ್ರ ಪರವಾಗಿ ಅತಿ ಹೆಚ್ಚು ಒಲವು ಇವತ್ತು ಸೃಷ್ಟಿಯಾಗ್ತಾ ಇರ್ತಕ್ಕಂಥದ್ದು. ಜೊತೆಯಲ್ಲಿ ಈಗ ತಾನೇ ಇಲ್ಲಿ ಒಂದು ಹೆಣ್ಮಗಳು ಹೇಳ್ತಾ ಇದ್ರು, ಅವರ ಒಂದು ಯಜಮಾನರು ಹೃದಯದ ಒಂದು ಕಾಯಿಲೆಗೆ ಒಳಪಟ್ಟಂಥ ಸಂದರ್ಭದಲ್ಲಿ ಮಂಜಣ್ಣ ಅವರು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಂಥದ್ದನ್ನು ನೆನೆಸ್ಕೊಳ್ತಾ ಇದ್ರು. ಹಾಗಾಗಿ ಇಡೀ ರಾಜ್ಯದಲ್ಲಿ ಅವ್ರ ಪರವಾಗಿ ಈ ರೀತಿ ಯಾವುದೇ ಹಳ್ಳಿಗೆ ಹೋದರೂ ಕೂಡ ಯಾರಾದರೂ ಒಬ್ಬರನ್ನಾದರೂ ಪ್ರತಿ ಗ್ರಾಮದಲ್ಲಿ ಮಂಜಣ್ಣ ಅವರು ಟ್ರೀಟ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು ಜನಗಳ ಮನಸ್ಸಲ್ಲಿದೆ. ಹಾಗಾಗಿ ನಮ್ಮೆಲ್ರಿಗೂ ವಿಶ್ವಾಸ ಇದೆ, ನೂರಕ್ಕೆ ನೂರು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಗೆಲುವು ಸಾಧಿಸ್ತಾರೆ ಗ್ರಾಮಾಂತರದಲ್ಲಿ.
ಸಾಕಷ್ಟು ಬಾರಿ ಪ್ರವಾಸವನ್ನ ಮಾಡ್ತಿದ್ರಿ, ಬೆಂಗಳೂರು ಗ್ರಾಮಾಂತರವನ್ನ ನೀವು ಕೂಡ ಏನೋ ಟಾರ್ಗೆಟ್ ಮಾಡ್ಕೊಂಡು ಸೋಲಿಸ್ಬೇಕು ಅನ್ನೋ
ಅಲ್ಲ, ನೀವು ಜವಾಬ್ದಾರಿ ತಗೊಂಡಿದ್ರಿ ಸರ್.
ನೋಡಿ, ಇಲ್ಲಿ ಯಾರನ್ನು ಸೋಲಿಸ್ಬೇಕು ಅಂತಕ್ಕಂಥ ಟಾರ್ಗೆಟ್ನ ಪ್ರಶ್ನೆ ಇಲ್ಲ. ಸಿ ಎನ್ ಮಂಜುನಾಥ್ರವರು ವೈದ್ಯಕೀಯ ಕ್ಷೇತ್ರದಲ್ಲಿ ಅವರ ಒಂದು ಸೇವೆ ಏನಿದೆ, ರಾಜಕೀಯ ಕ್ಷೇತ್ರದಲ್ಲಿ ಅವರ ಸೇವೆ ವಿಸ್ತಾರಗೊಳಿಸಬೇಕು ಅಂತಕ್ಕಂಥದ್ದು ಬಹುತೇಕರ ಭಾವನೆ. ಹಾಗಾಗಿ ಇವತ್ತು ಅವರು ಬೆಂಗಳೂರ ಒಂದು ನಮ್ಮ ಈ ಭಾಗದಲ್ಲಿ ಎಂ ಪಿ ಆದಂಥ ಸಂದರ್ಭದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿ ಒಳಪಟ್ಟಿರ್ತಕ್ಕಂಥ ಎಂಟು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗಳೇನಿದೆ ಅನುಕೂಲ ಆಗ್ತದೆ, ಡೆವಲಪ್ಮೆಂಟು ಅತಿ ಹೆಚ್ಚು ವೇಗವಾಗಿ ಸಾಗ್ತದೆ ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ.
ಸರ್, ನನ್ ವಸ್ತುಡ್ಕೋ ಊಟ ಆಯೋಜನೆ ಮಾಡಿದ್ರು, ಇದಕ್ಕೆ ಅಧಿಕಾರಿಗಳು ತಡೆ ಒಡ್ಡಿದ್ರು, ಟ್ವೀಟ್ ಕೂಡ ಮಾಡಿತ್ತು ಕಾಂಗ್ರೆಸ್ ಸರ್, ಹೆಡ್ ಆಫೀಸ್ ಮಾಡ್ಕೊಂಡಿದೆ.
ಪ್ರಮುಖವಾಗಿ.
ಆ,
ನೋಡಿ, ಈಗ ಬಿಡದಿ ತೋಟದ ಮನೆ ಬಂದು ನಮ್ಮ ಮನೆ. ಹಾಗಾಗಿ ಸಾಮಾನ್ಯವಾಗಿ ಇವತ್ತು ಯುಗಾದಿ ಹಬ್ಬ ಪ್ರತಿ ಹಿಂದೂಗಳಿಗೂ ಕೂಡ ಹೊಸ ವರ್ಷ. ನಾವೆಲ್ಲ ಒಂದು ಸಂಭ ಸಂಭ್ರಮಾಚರಣೆಯಲ್ಲಿ ಏನು ನಮ್ಮ ಬಿಡದಿ ತೋಟದ ಮನೆಯಲ್ಲಿ ಒಂದು ನೂರಿಂದ ನೂರೈವತ್ತು ಜನ ನಮ್ಮ ಜಿಲ್ಲೆನಲ್ಲೇ ಇರ್ತಕ್ಕಂಥ ಬಹುತೇಕರಿಗೆ ಇವತ್ತು ಕೆಲಸ ಕೊಟ್ಟಿರ್ತಕ್ಕಂಥದ್ದು ನಮ್ಮ ತೋಟದ ಮನೆಯಲ್ಲಿ ನಮ್ಮ ತಂದೆಯವರು. ವಿಶೇಷವಾಗಿ ಅವ್ರಿಗೆ ಒಂದು ಊಟದ ವ್ಯವಸ್ಥೆ ಇರ್ಬೋದು, ಜೊತೆಯಲ್ಲಿ ಸಾಕಷ್ಟು ಜನ ನಮ್ಮ ಬಿ ಜೆ ಪಿ ಜನತಾದಳ ಪಕ್ಷದ ಮುಖಂಡರುಗಳು ಕೂಡ ಏನು ನಮ್ಮ ಪರಮ ಪೂಜ್ಯ ನಿರ್ಮಲಾನಂದ ಶ್ರೀಗಳಿದ್ದಾರೆ, ವಿಜಯನಗರಕ್ಕೆ ಹೋಗಿ ಭೇಟಿ ಕೊಟ್ಟು ಅವರ ಆಶೀರ್ವಾದವನ್ನು ಪಡೆದು ತದನಂತರ ಎಲ್ಲರೂ ಎಲ್ಲರೂ ಊಟಕ್ಕೆ ಸೇರೋಣ ಅಂತಕ್ಕಂಥದ್ದು ತೀರ್ಮಾನ ಮಾಡಿದ್ವು. ಇಲ್ಲಿ ಯಾರಿಗೋ ನಾವು ಸಾರ್ವಜನಿಕರಿಗೆ ಕರೆದು ಊಟ ಹಾಕ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿರಲಿಲ್ಲ. ಯಾರು ಈ ಒಂದು ಭಾಳ ಒಂದು ಅನ್ಯೋನ್ಯತೆಯಿಂದ ಆತ್ಮ ಆತ್ಮೀಯತೆಯಿಂದ ನಮ್ಮ ಜೊತೆಯಲ್ಲಿ ಇದ್ದಂಥ ಭಾರತೀಯ ಜನತಾ ಪಾರ್ಟಿ ಹಾಗೂ ಜನತಾದಳ ಪಕ್ಷದ ಮುಖಂಡರುಗಳಿದ್ರು, ಅವರು ಕೂಡ ಬರ್ತೇನೆ ಅಂತಕ್ಕಂಥದ್ದು ಹೇಳಿದ ಸಂದರ್ಭದಲ್ಲಿ ಜೊತೆಯಲ್ಲಿ ಬನ್ನಿ ಊಟ ಮಾಡೋಣ ಅಂತಕ್ಕಂಥದ್ದನ್ನು ಆಹ್ವಾನ ಕೊಟ್ಟಂಥದ್ದು ಬಿಟ್ಟರೆ ಬೇರೆ ಇನ್ನೇನು ವಿಶೇಷವಾದಂಥ ಇಲ್ಲಿ ಬೇರೆ ಬೇರೆ ರೀತಿಯಾದಂಥ ಏನು ಕಾಂಗ್ರೆಸ್ನವರು ಏನೇನೋ ವಿಷಯಗಳು ಟ್ವೀಟ್ಗಳ ಮೂಲಕ ಕಲ್ಪಿಸಿದ್ರಲ್ಲ, ಅದೆಲ್ಲ ಒಂದು ರೀತಿ ಬಹುಶಃ ಈ ಚುನಾವಣೆ ಅವರ ಒಂದು ಭಯ, ಒಂದು ಆತಂಕ ಅವರಲ್ಲಿ ಕಾಡ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಅವರು ಉತ್ತರ ಕೊಡಬೇಕಾಗ್ತದೆ. ಚುನಾವಣಾ ಆಯೋಗ ಕಾಂಗ್ರೆಸ್ ಕೊಟ್ಟಂಥ ಏನು ಸುಳ್ಳಿನ ದೂರಿತ್ತಲ್ಲ, ಆ ದೂರಿಗೆ ಮಣೆ ಹಾಕಿ ಇವತ್ತು ನಮ್ಮ ಬಿಡದಿ ತೋಟದ ಮನೆ ಆಚೆ ಬಂದಂಥದ್ದು. ಇವತ್ತು ಪ್ರತಿನಿತ್ಯ ಸೀರೆ, ಕುಕ್ಕರು, ತವಾ ಇದನ್ನೆಲ್ಲ ಹಂಚ್ತಾ ಇದಾರಲ್ಲ, ಇದ್ರ ಬಗ್ಗೆ ಯಾಕೆ ಚುನಾವಣಾ ಆಯೋಗ ಗಮನ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಸಾರ್ವಜನಿಕರು ಕೇಳ್ತಾ ಇದ್ದಾರೆ.
ಅಂದ್ರೆ ಅಧಿಕಾರಿಗಳು ಅವ್ರ ಕೈಗೊಂಬೆ ಆಗಿದಾರ ಸರ್?
ಒಕ್ಕಲಿಗ ಬಿಜೆಪಿ jds ಒಕ್ಕಲಿಗ ನಾಯಕರು ಒಂದಾಗ್ತಾ ಇರೋದು ಎಲ್ಲ ಒಂದ್ ಕಡೆ ಭಯ ತರಿಸಿದ್ಯಾ ಹೇಗೆ ಅಂತ?
ಈಗ ಕಳೆದ ನಿನ್ನೆ ದಿನ ಇನ್ಸಿಡೆಂಟ್ ನೀವು ಲೆಕ್ಕಾಚಾರ ಮಾಡಿದ್ರು ಕೂಡ ಬಹುಶಃ ಇದು ಕಾಂಗ್ರೆಸ್ನವ್ರಿಗೆ ನೀವು ಕೇಳಬೇಕಾಗಿರ್ತಕ್ಕಂಥ ಪ್ರಶ್ನೆ. ಭಯ, ಆತಂಕ ಅಂತಕ್ಕಂಥದ್ದು ಇದು ಜನತಾದಳಕ್ಕಾಗಲಿ ಭಾರತೀಯ ಜನತಾ ಪಾರ್ಟಿಗಾಗಲಿ ಇರ್ತಕ್ಕಂಥ ಪ್ರಶ್ನೆ ಅಲ್ಲ. ಈ ಪ್ರಶ್ನೆ ನೀವು ಕೇಳಬೇಕಾಗಿರೋದು ಕಾಂಗ್ರೆಸ್ನ ನಾಯಕರುಗಳಿಗೆ.
ಅಂದ್ರೆ ಅಧಿಕಾರಿಗಳೆಲ್ಲ ಅವ್ರ ಕೈಗೊಂಬೆ ಆಗಿದಾರ ಅಂತ?
ಭಾಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆಯಲ್ಲ ಈಗ ನಮ್ಮ ಕಣ್ಮುಂದೆ. ಈಗ ಇದೇ ಸೀರೆ, ಇದೇ ಅದೇನೋ ಹೆಣ್ಮಕ್ಳಿಗೆ ಚೂಡಿದಾರು ಇವೆಲ್ಲ ಹಿಡಿದ್ರು ಎಲ್ಲ ನಮ್ಮ ಪಕ್ಷದ ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರು ಇದೇ ರಾಮನಗರ ಟೌನ್ ಭಾಗದಲ್ಲಿ we are L logistics ಗಾಡಿನಲ್ಲಿ ಮೂರು ಸಾವಿರದ ಏಳ್ನೂರು ಸೀರೆ ಮೆಟೀರಿಯಲ್ಗಳು ಜಪ್ತಿ ಮಾಡಿದಂಥದ್ದು ಚುನಾವಣಾ ಆಯೋಗ ಅಲ್ಲ, ಜನತಾದಳ ಪಕ್ಷ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳು. ಹಾಗಾಗಿ ಇವತ್ತು ಇವ್ರುಗಳೇ ನಮ್ಮ ಪಕ್ಷದವರೇ ಇವತ್ತು ಚುನಾವಣಾ ಆಯೋಗದ ರೀತಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ನಮ್ಮನ್ನು ದೂಡಿದ್ದಾರೆ. ಇದನ್ನು ನಾವು ಮುಂದುವರಿಸ್ತೀವಿ.
ಸರ್, ಈಗ ಚನ್ನಪಟ್ಟಣದಲ್ಲಿ ಸಾಕಷ್ಟು ಓಡಾಟ ಮಾಡ್ತಾ ಇದ್ದೀರಾ, ಮುಂದೆ ಬೈ ಎಲೆಕ್ಷನ್ ಬೇರೆ ಆ, ಆಗುವಂತ ಲಕ್ಷಣಗಳು ಕಾಣ್ತಿದೆ, ನೀವು ಸ್ಪರ್ಧೆ ಮಾಡ್ತೀರಾ ಅಂತ?
ಈ ಈಗ ಈಗ ಅದು ಅಪ್ರಸ್ತುತ, ಅದ್ರ ಬಗ್ಗೆ ಚರ್ಚೆ ಬೇಡ. Thank you.
sir, Mandya ಪ್ರಚಾರಕ್ಕೆ ಹೋಗ್ತೀರಾ ಸರ್? ಹೇಗೆ ಮಂಡ್ಯ ಹೇಗೆ ನಡೀತಾ ಇದೆ?
ಮಂಡ್ಯ ಶುರು ಆಗಿದೆ ಅಣ್ಣ ಪ್ರಚಾರ. ಈಗಾಗಲೇ ಕಳೆದ ಒಂದು ಎರಡು ದಿನದಿಂದ ನಿರಂತರವಾಗಿ ಪ್ರತಿ ಪಂಚಾಯಿತಿ ಮಟ್ಟದಲ್ಲೂ ಪ್ರತಿ ಊರುಗಳಿಗೂ ನಮ್ಮ ಕ್ಯಾಂಡಿಡೇಟ್ಗಳಿರ್ಬೋದು, ಭಾರತೀಯ ಜನತಾ ಪಾರ್ಟಿಯ ಕ್ಯಾಂಡಿಡೇಟ್ಗಳಿರ್ಬೋದು, ನಿರಂತರ ಪ್ರಚಾರ ಈಗಾಗಲೇ ಕೈಗೊಂಡಿದ್ದಾರೆ. ಹಾಗಾಗಿ ನಾನು ಕೂಡ ಎಂಟು ವಿಧಾನಸಭಾ ಕ್ಷೇತ್ರಗಳಿಗೆ ಎಂಟು ದಿನಗಳ ಕಾಲ ಮಂಡ್ಯ ಜಿಲ್ಲೆಗೆ ಹೋಗ್ಬೇಕು ಅಂತಕ್ಕಂಥ ಟೂರ್ ಪ್ಲಾನ್ ರೆಡಿ ಆಗಿದೆ. Thank you.
ದೇವೇಗೌಡರು ಬರ್ತಾರೆ ಈ ಭಾಗದಲ್ಲಿ, ಸಭೆಗಳನ್ನ ಮಾಡ್ತಾರೆ ಅನ್ನೋ ಮಾತಿದೆ ಸರ್, ಬರ್ತಾರಾ ಹೇಗೆ?
ದೊಡ್ಡ ಸಾಹೇಬ್ರು ಇವತ್ತು ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಬೇಕು ಅಂತಕ್ಕಂಥದ್ದು ಈ ವಯಸ್ಸಿನಲ್ಲೂ ಕೂಡ ಬಹುಶಃ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಯುವಕ ಕೂಡ ಇವತ್ತು ಅವರ ಒಂದು ಏನು ಹೋರಾಟದ ಛಲ ಇದೆಯಲ್ಲ, ಆ ಮಟ್ಟಕ್ಕೆ ನಾವು ರೀಚ್ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ವಯಸ್ಸಲ್ಲೂ ಕೂಡ ಇಡೀ ರಾಜ್ಯ ಪ್ರವಾಸ ಮಾಡ್ತೇನೆ.